ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra Truck Vlogs. So ನಿಮಗೆಲ್ಲರಿಗೂ ಕೇರಳದ ಕೊಟ್ಟಯಂಗೆ ಆತ್ಮೀಯ ಸ್ವಾಗತ. ಏನಪ್ಪ ಇವನು ಕ್ಯಾಲಿಕೆಟ್ ಅಂತಿದ್ದೊಂದು ಕೇರಳ ಅಂತವನೆ ಅಂದರೆ, ಕ್ಯಾಲಿಕೆಟಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ಕೊಚ್ಚಿನಿಗೆ ಬಂದು ಅಲ್ಲಿಂದ ಕೊಟ್ಟಯಂಗೆ ಎಂಟಿ ಬಂದಿದ್ದೀವಿ. ಟೋಟಲ್ 250 ಕಿಲೋಮೀಟ್ರ್ ಎಂಟಿ ಬಂದಿದ್ದೀವಿ ಗುರು. ನೆಸೆಸಿಟಿ ಇತ್ತ ಅಂತ ಕೇಳ್ಬೋದು. ಸೊ ಕ್ಯಾಲಿಕೆಟಿಂದ 250 ಕಿಲೋಮೀಟ್ರ್ ಖಾಲಿ ಬಂದು ತುಂಬಕ್ಕಿಂತ ಬೆಂಗಳೂರು ಕಡೆಗೆ ಬಂದ್ಬಿಡ್ಬೋದಾಯ್ತು ನಾವು. ಬಟ್ ನೆಸೆಸಿಟಿ ಇದೆ, ನೆಸೆಸಿಟಿ ಇದ್ದಿದ್ದಕ್ಕೆ ಈ ಕಡೆಗೆ ಬಂದಿದ್ದು. ಯಾಕಪ್ಪ ಅಂದರೆ ನಾವು ಕೇರಳದಲ್ಲಿ ಲೋಡ್ ಎತ್ತುತ್ತಾ ಇದ್ದೀವಿ. ರೀಸೆಂಟಾಗಿ ಒಂದು 2-3 ತಿಂಗಳಿಂದ ಎತ್ತುತ್ತಾ ಇದ್ದೀವಿ. ರೆಗ್ಯುಲರ್ ಗಾಡಿ ಕೊಡ್ತಾ ಇದ್ದೀವಿ, ಅದಕ್ಕಿಂತ ರೆಗ್ಯುಲರಾಗಿ ಲೋಡ್ ಸಿಗ್ತಾ ಇದೆ ನಮಗೆ ಇಲ್ಲಿ. ಸೊ ಅದರಿಂದ ಅಲ್ಲಿಂದ ಎಂಟಿ ಬರೋ ಅಂತ ನೆಸೆಸಿಟಿ ಬಂದಿದ್ದು. ಇಲ್ಲಿಂದ ಹೈದ್ರಾಬಾದಿಗೆ ಲೋಡ್ ಆಗುತ್ತೆ, ಅದಕ್ಕೆ ಬಂದು ಲೋಡ್ ಮಾಡ್ತಾಯಿದ್ದೀವಿ. ಲೋಡ್ ಆಗುತ್ತೆ ಅಂದರೆ ಇದು ಯಾವ ಥರ ಅಂದರೆ ಸುಮಾರು ಒಂದು 3-4 ತಿಂಗಳಿಂದನೂ ತಿಂಗಳು ಒಂದೊಂದೇ ಲೋಡ್ ಕೊಡ್ತಾರೆ. ತಿಂಗಳು ಒಂದು ಇಲ್ಲ ಎರಡು ಲೋಡ್ ಅಷ್ಟೇ ಕೊಡ್ತಾರೆ ಅವರು. ಇಲ್ಲಿ ಬೇಕು ಅಂದಾಗ ಮಾತ್ರ ನಾವು ಬೆಂಗಳೂರಿಂದ ಇಲ್ಲಿಗೆ ಲೋಡ್ ಮಾಡೋದು. ಇಲ್ಲಿಂದ ಬಂದು ಇದು ತುಂಬಿಕೊಂಡು ಹೈದ್ರಾಬಾದ್ಗೆ ಹೋಗಿ ಹೈದ್ರಾಬಾದಿಂದ ಮತ್ತೆ ಬೆಂಗಳೂರು ಇಲ್ಲ ಗೋವಾ ಈ ಥರ ಮಾಡ್ತಾಯಿದ್ದೀವಿ. ಅಂದರೆ ಬೇಕು ಅಂದಾಗ ಮಾತ್ರ ಬರ್ತಾಯಿದ್ದೀವಿ, ಇಲ್ಲಾಂದರೆ ಬಂದು ನಿಲ್ಲಬೇಕಾಗುತ್ತೆ ಇಲ್ಲಿ. ಯಾವುದೇ ಕಾರಣಕ್ಕೂ ಲೋಡ್ ಸಿಗಲ್ಲ ಇಲ್ಲಿ. ಇದು ಇಲ್ಲಾಂದರೆ ಪೈನಾಪಲ್ ಇವೆರಡೇ ಲೋಡ್ ಮಾಡ್ಬೇಕು ಇಲ್ಲಿ ಬಂದರೆ. ಇದಿದ್ರೆ ಮಾತ್ರ ಇಲ್ಲಿ ಬರ್ತೀವಿ. ಅಕಸ್ಮಾತ್ ಇಲ್ಲಿ ಬಂದು ಹಾಲ್ಟಾಗಿ ಸಿಕ್ಕಿಲ್ಲ ಅಂದರೆ ಪೈನಾಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದು 3 ದಿನ ಹಂಗೆ ಆಲ್ಟಿ ಗಿಲ್ಟಿ ಎಲ್ಲ ಆಯ್ತಾ ಇರ್ತದೆ, ಒಟ್ನಲ್ಲಿ ಮಾಡ್ತೀವಿ. ಸೊ ಅದಕ್ಕೆ 250 ಕಿಲೋಮೀಟ್ರ್ ಬಂದಿದ್ದು ಇಲ್ಲಿಗೆ. ಇಲ್ಲಿಂದ ಒಳ್ಳೆ ಬಾಡಿಗೆ ಕೂಡ ಕೊಡ್ತಾರೆ ಹೈದ್ರಾಬಾದ್ಗೆ. ಒಳ್ಳೆ ಬಾಡಿಗೆ ಅಂದರೆ ಪೈನಾಪಲ್ಗೆ ಏನು ಬಾಡಿಗೆ ಕೊಡ್ತಾರೆ ಅದೇ ಬಾಡಿಗೆನೇ, ಬಟ್ ಟೈಮಿಂಗ್ ಇದೆ ಅದು, ಇದು ಟೈಮಿಂಗ್ ಇಲ್ಲ ಅಷ್ಟೇ. ಬಟ್ ಪಾರ್ಟಿ ಅರ್ಜೆಂಟ್ ಮಾಲ್ ಇದ್ದಾಗಂತೂ ಪೈನಾಪಲ್ಗಿಂತ ಹೆವಿ ರಿಸ್ಕು ಇರುತ್ತೆ. ಏನೋ ಒಂದು ಇರುತ್ತೆ, ಏನೋ ಮಾಡಬೇಕಲ್ಲ, ಹೊಟ್ಟೆ ಪಾಡು ಮಾಡ್ತಾಯಿದ್ದೀವಿ. ಸೊ ಬಂದಿದ್ದೀವಿ. ಸೊ ಲೋಡಿಂಗ್ ಪಾಯಿಂಟ್ಗೆ ಆಲ್ರೆಡಿ ಹಾಕಿದ್ದೀನಿ. ಬೆಳಗಿಂದ ಏನೇನಾಯ್ತಪ್ಪ ಅಂದರೆ ಬೆಳಿಗ್ಗೆ ಅಲ್ಲಿ ಹೋಗಿ ಗಾಡಿ ಆಲ್ಟ್ ಮಾಡಿದೆ. ಸೊ ಆಲ್ಟ್ ಮಾಡಿ ಅಲ್ಲೇ ನೈಟ್ ಮಲಗಿದ್ದೆ. ಮಲಗಿ ಬೆಳಗ್ಗೆ ಎದ್ದಾಗ ಡೋರ್ ಶಟರ್ ಎಲ್ಲ ಓಪನ್ ಮಾಡ್ತಾಯಿದ್ರು. ಇದು ಫಸ್ಟ್ ಗೋಡನು. ಸೊ ಸೆಕೆಂಡ್ ಗೋಡನ್ ಬಂದು ಇವಾಗ ಲೋಡ್ ಮಾಡ್ತಾ ಇರೋದು. ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇದ್ದು ಫ್ರೆಶ್ ಅಪ್ ಎಲ್ಲ ಆಗಿ ನಾನು ಬಂದು ಗಾಡಿ ಹತ್ರ ಇದ್ದೆ. ಒಂದು ಗಾಡಿ ದೊಡ್ಡ ಗಾಡಿ ಬಂದಿತ್ತು, ಅದು ಅನ್ಲೋಡ್ ಮಾಡೋಕೆ ಬಿಟ್ಟಿದ್ರು. ಸೊ ಅದು ಮಾಡಿಕೊಂಡು ಮುಗಿಸ್ಕೊಂಡು ಅಲ್ಲೊಂದು 4 ಜನ ಹುಡುಗರನ್ನ ಬಿಟ್ಟು ಆಮೇಲೆ ಮ್ಯಾನೇಜರ್ ಇಲ್ಲಿ ಕರ್ಕೊಂಬಂದಿದ್ದಾರೆ ಲೋಡಿಂಗ್ಗೆ ಅಂತ ಹೇಳ್ಬಿಟ್ಟು ಲೋಡಿಂಗ್ ಪಾಯಿಂಟ್ಗೆ. ಸೊ ಇಲ್ಲಿಂದ ಹೈದ್ರಾಬಾದು ಬನ್ನಿ, ಈ ಜರ್ನಿ ಹೆಂಗೆ ಹೆಂಗಿರುತ್ತೆ ಏನೋ ನೋಡೋಣ. ಮತ್ತು ಏನು ಮೆಟೀರಿಯಲ್ ಲೋಡ್ ಮಾಡ್ತಾ ಇರೋದು ಅಂದರೆ ತೋರಿಸ್ತೀನಿ. ರಬ್ಬರು ಸಿಕ್ಕಾಪಟ್ಟೆ ಹೆವಿ ರಬ್ಬರು ಫ್ಯಾಕ್ಟ್ರಿಗಳು ಇರೋದಿಲ್ಲಿ. ಅವಾಗಲೇ ಫ್ಯಾಕ್ಟ್ರಿಗಳು ನೋಡ್ಕೊ ಬಂದಂಗೆ ಹೆವಿ ಫ್ಯಾಕ್ಟ್ರಿಗಳಿದ್ದಾವೆ. ಬನ್ನಿ ಮೆಟೀರಿಯಲ್ ಏನು ಅಂತ ನೋಡೋಣ ಹಿಂದೆ ಹೋಗಿ. ಲೋಡಿಂಗ್ ಹೋಗೋಕ್ಕೆ ಲೇಬರ್ ಬಂದಿದ್ದಾರೆ ಇವಾಗ. ಇಲ್ಲಿಂದ ಯಾವುದೋ ಇನ್ನೊಂದು ಕೆಳಗಡೆ ಇನ್ನೊಂದು ಗೋಡನ್ ಐತಂತೆ, ಗೋಡನ್ಗೆ ಹೋಗ್ಬೇಕು. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ಮಾಡ್ಕೊಂಡು ಬರೋಣ. ಅಲ್ಲಿ ಹೋಗಿ ಪೂರಾ ಉದರಿ ಆಫ್ ಉದರಿ ಪೂರಾ ಉದರಿ. आप अकेला आ रहे क्या?
नहीं, वो गाड़ी में बाकी।
वो आदमी आ रहा है?
नहीं, वो गाड़ी में जाएगा बाकी।
गाड़ी में आ रहा है, ठीक है। ಬನ್ನಿ ಹೊರಡೋಣ. ಲೆಫ್ಟಾ ರೈಟಾ?
भाई, खाना किधर मिलेगा? नाश्ता?
आदमी और एक आदमी है। नहीं, वो सुपर अंदर डाल।
वो नहीं आता. ಇದೇ ಮೇನ್ ರೀಸನ್ ಗಾಡಿಗೆ ಹತ್ತಿಸ್ಕೊಳ್ಳೋಕ್ಕೆ. फोल्ड करके आराम से बैठो, फोल्ड करो, आराम से बैठो, ऊपर ये डालो, आराम से बैठो ऐसे। ಇದೇ ಮೇನ್ ರೀಸನ್. किधर गया? हो जाए क्या? क्या हुआ? ಮೇನ್ ರೀಸನ್ ಇದೆ ಗುರು, ಯಾರು ಲಿಫ್ಟ್ ಕೇಳಿದ್ರು ಕೊಡಕ್ಕೆ ಬೇಜಾರು. ಯಾಕೆ ಅಂದರೆ ನನಗೆ ಕೊಡೋ ಮನಸ್ಸಿದೆ, ಬಟ್ ಇಲ್ಲಿ ಬಂದಾಗ ಅದೆಲ್ಲ ಕಿತ್ತಾಕೋದು, ಗಲೀಜು ಮಾಡೋದು ಎಲ್ಲ ಮಾಡ್ತಾರೆ. ಅದಕ್ಕೆ ಕುಣ್ಸಲ್ಲ ಒಳಗಡೆಗೆ. ಮನ್ಸಿದ್ರು ಕೈಲಾಗದೆ ಇರೋವಂಥ ಒಬ್ಬ ಮಾನವ ಆಗ್ಬಿಟ್ಟಿದ್ವಿ. ಓ, ಇನ್ನೊಬ್ಬ ಪ್ಲೇಯರ್ ಬಂದ. ಮೂರು ಜನ ಪ್ಲೇಯರ್ಸ್. ಕ್ಯಾ ಬೈ, ಗ್ಯಾಪಲ್ಲಿ ಕಾಲ್ ಮುಟ್ಟಲ್ಲ ನೀನು. ಡೋ ಲಗಾವ್. ನಾಷ್ಟಾ ಕಿಧರ್ ಮಿಲೇಗಾ? ಕಲ್ ಕಲ್ ಕಲ್. ನೋಡಿ ಎಷ್ಟು ಡೌನ್ ಐತಿದು. ಪುನಃ ಲೋಡ್ ಮಾಡ್ಕೊಂಡು ಇದೇ ರೋಡಲ್ಲಿ ಲೋಡ್ ಗಾಡಿ ಎತ್ಕೊ ಬರಬೇಕು. ಆಮೇಲೆ ಎಲ್ಲಿ ನೋಡಿದ್ರು ಇಲ್ಲಿ ಬರೀ ರಬ್ಬರ್ ಫ್ಯಾಕ್ಟ್ರಿಗಳೇ ಇದ್ದಾವೆ, ಹೆವಿ ಇದ್ದಾವೆ ರಬ್ಬರ್ ಫ್ಯಾಕ್ಟ್ರಿ ಅಂತೂ. ಅದಕ್ಕೆ ಕೇರಳದಲ್ಲಿ ರಬ್ಬರ್ ಜಾಸ್ತಿ ಬೆಳೆಯೋದು. ಕೇರಳದಲ್ಲಿ ರಬ್ಬರ್ ಜಾಸ್ತಿ ಬೆಳೆಯೋಕ್ಕೋಸ್ಕರ ಇಷ್ಟೊಂದು ಫ್ಯಾಕ್ಟ್ರಿಗಳು ಇರೋದಿಲ್ಲ, ಬರೀ ರಬ್ಬರ್ ಫ್ಯಾಕ್ಟ್ರಿಗಳೇ ನೋಡಿ. ಎಲ್ಲಿ ನೋಡ್ರು ರಬ್ಬರು ರಬ್ಬರು ರಬ್ಬರು.
इधर से रिवर्स जाना है।
ಕಿಧರ್? ರೈಟ್ ರೈಟ್ ಜಾನ,
इधर लेके तो रिवर्स जाना है, देख।
ರಿವರ್ಸ್ ಜಾನ
हाँ।
ಹೀಗೆ ಜಾನ. ಇಲ್ಲಿ ನೋಡ್ರು rubber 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 fibre rubber beading, ಅದು ಇದು ಅಳು ಮುಳು. ಲೋಡ್ ಎಷ್ಟಾಗಿದೆ ನೋಡೋಣ. ಅರ್ಧ ಆಗಿದೆ. ಇದೊಂದು ಲಾಸ್ಟ್ ಸ್ಟೆಪ್ಪಾ? ಲಾಸ್ಟ್ Last ಹಾಕ್ಬಿಡ್ತಾರೆ.
Last 30.
ಲಾಸ್ಟ್ ಸಟಿ ಹಾಕ್ಬಿಟ್ರೆ ಮುಗೀತು ಕೆಲಸ.
पीछे करो।
ರೋಡೆಲ್ಲ ಕಂಪ್ಲೀಟ್ ಆಯಿತು. ಗಾಡಿ ತೊಗೊಂಡೋಗಿ ಆಚೆ ಹಾಕಿದ್ದೀನಿ. ಈ ಕೇಬಲ್ ತಡೀತಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಹುಡುಗರಿದ್ರು, ಅವ್ರನ್ನ ಕರೆಸ್ಬಿಟ್ಟು ಗಾಡಿ ಸ್ವಲ್ಪ ಮುಂದೆ ಹಾಕಿದ್ದೀನಿ. ಬಿಲ್ ಬರಬೇಕು, ಬಿಲ್ಲಿಗೋಸ್ಕರ ವೆಯ್ಟಿಂಗು. ಸೊ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗೋಣ. 3 ಅಟ್ಟೆ ಹಾಕಿದ್ದಾರೆ ಅಷ್ಟೇ, ಫ್ರಂಟು, ಮಿಡಲು, ಬ್ಯಾಕ್ ಸೈಡು. ನಾನು ಹಿಂದೆವರೆಗೂ ಹಾಕಿ ಅಂತ ಹೇಳಿದೆ, ಬಟ್ ಡ್ಯಾಮೇಜ್ ಆಗುತ್ತೆ ಆಗಲ್ಲ ಅಂತೇಳಿ ನೋಡಿ ಇಲ್ಲಿಂದ ಅಲ್ಲಿಗೆ ಒಂದು ಎರಡು ಎರಡು ರೆಡಿ ಗ್ಯಾಪ್ ಬಿಟ್ಬಿಟ್ಟು ಹಾಕೋರೆ. ನೋಡಿ ಇದೆ ಲೋಡು ರಬ್ಬರ್ ಮ್ಯಾಟ್. ಬನ್ನಿ ಡೋರ್ ಕ್ಲೋಸ್ ಮಾಡ್ಕೊಂಡು ಬಿಲ್ಲಿಗೆ ವೆಯ್ಟ್ ಮಾಡೋಣ.
ಬಿಲ್ಲಿಗೆ ವೆಯ್ಟ್ ಮಾಡಿ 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 ಸಾಕಾಗೋಯ್ತು, ಸುಮಾರು ಲೇಟ್ ಆಗೋಯ್ತು ಗುರು ಬಿಲ್ ಬರೋ ಅಷ್ಟೊತ್ತಿಗೆ. ನಾನು 2-3 ಅವರ್ ವೆಯ್ಟ್ ಮಾಡಿ ಫೈನಲ್ ಆಗಿ ಅವರೇ ಬಿಲ್ನ ಗಾಡಿ ಇರೋ ಜಾಗಕ್ಕೆ ತಂದು ಕೊಟ್ರು. ಬಿಲ್ ಇಸ್ಕೊಂಡು ಅಲ್ಲಿಂದ ಯಾವ್ದು ವೆಯ್ಟ್ ಮಾಡ್ದಂಗೆ ಹೊರಟ್ಬಿಟ್ಟು, ಆಲ್ರೆಡಿ ಲೇಟ್ ಆಗೋಯ್ತು, ಮತ್ತೆ ಲೇಟ್ ಮಾಡಿದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು ಬಂದ್ಬಿಟ್ಟು. ಕೇರಳ ರೋಡ್ಗಳಂತೂ ಮಳೆಗಾಲದಲ್ಲಿ ಹೊಡೆಯೋಕೆ ಸಖತ್ತಾಗಿರುತ್ತೆ. ಮತ್ತೆ ರೋಡ್ಗಳೆಲ್ಲ ಆಲ್ಮೋಸ್ಟ್ ಚೆನ್ನಾಗಿದ್ದಾವೆ. ನಾವೇನ್ ಕ್ಯಾಲಿಕಟ್ ಕಡೆಯಿಂದ ಬರ್ತೀವಿ ಅವಾಗ ಸ್ವಲ್ಪ ರೋಡ್ ಕಿತ್ತಾಕಿದ್ದಾರೆ ಅಷ್ಟೇ, ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ. ಸೊ ಇಲ್ಲೆಲ್ಲ ಚೆನ್ನಾಗಿದೆ. ಇಲ್ಲಿಂದ ತ್ರಿಶೂರ್ವರೆಗೂ ಸಿಂಗಲ್ ರೋಡು, ತ್ರಿಶೂರ್ ಹೈವೇ ಸಿಗೋವರೆಗೂ. ಹೈವೇ ಸಿಕ್ಕಿದ್ಮೇಲೆ ಅಲ್ಲಿಂದ ಬೆಂಗಳೂರವರೆಗೂ ಟಾಪ್ ಅಂಡ್ ಟಾಪ್ ಹೈವೇನೆ, ಡಬಲ್ ಹೈವೇ. ಸೊ ಕೇರಳದಿಂದ ಬರೋಕ್ ಮುಂಚೆ ಅಷ್ಟೇನೆ, ಏನು ನಾವು ಕ್ಯಾಲಿಕಟ್ ಖಾಲಿ ಮಾಡಿದ್ವಿ, ಬರ್ಬೇಕಾದ್ರೆ ಅದೇ ಡೀಸೆಲ್ ಅಲ್ಲೇ ಬಂದು ಇವಾಗ ಹೋಗ್ತಾ ಬರೀ 3000 ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಡೀಸೆಲ್ ಹಾಕೊಂಡು ಹೋಗ್ಬೇಕು. ನಾವ್ ಯಾವಾಗ್ಲೂ ಮಾಡ್ತಾ ಇದ್ದಿದ್ದು ಕೊಚ್ಚಿನ್ ಬರ್ಬೇಕಾದ್ರೆ ಮಾಹೆ ಹತ್ರ ಬಂದು ಫುಲ್ ಟ್ಯಾಂಕ್ ಮಾಡ್ಸ್ಕೊಂಡ್ ಬರ್ತಾ ಇದ್ವು. ಬಟ್ ಈ ಟೈಮ್ ಮಾಡ್ಸಿರ್ಲಿಲ್ಲ, ಹಂಗೆ ಬಂದ್ಬಿಟ್ಟಿದೀವಿ. ಹೋಯ್ತಾ ಹೋಯ್ತಾ ಇವಾಗ 2000 3000 ಅಂತ ಹಾಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ, ಎಲ್ಲೆಲ್ಲಿ ಡೀಸೆಲ್ ಹಾಕ್ಸ್ತೀವಿ ಎಲ್ಲ ನೋಡೋಣ.
ಅಲ್ಲೇನೋ ಗಾಡಿ ಟಚ್ ಆಗಿದೆ, ಅದಕ್ಕೆ ಸಿಕ್ಕಾಪಟ್ಟೆ ಜಾಮ್ಗಳಾಗಿದೆ. ಅದು ಆಲ್ಟೋ ಕಾರು, ಬೆಂಜು. ಇಲ್ಲೆಲ್ಲ ಹುಷಾರಾಗಿರ್ಬೇಕು ಗುರು. ನಾವೆಷ್ಟು ಹುಷಾರಾಗಿದ್ರು ಇವರು ಬಂದ್ಬಿಡ್ತಾರೆ ಗ್ಯಾಪ್ ಗ್ಯಾಪಲ್ಲೇ, ಏನು ಮಾಡೋಕ್ಕಾಗಲ್ಲ. ಲೆಫ್ಟ್ ಸೈಡಲ್ಲಿ ಕಾಣಲ್ಲ ಇಷ್ಟಲ್ಲಿ ಡ್ಯಾಶ್ ಬೋರ್ಡಲ್ಲಿ, ನೀವು ಅರ್ಥ ಮಾಡ್ಕೊಳ್ಳಲ್ಲ, ಹಂಗೆ ಅಡ್ಡ ಬಂದ್ಬಿಡ್ತೀರಾ. ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅಲ್ಲಿ ಲೆಫ್ಟ್ ಸೈಡಲ್ಲಿ ಡ್ಯಾಶ್ ಬೋರ್ಡ್ ನೋಡಿ ಈ ಲೆವೆಲ್ ಕಾಣಿಸುತ್ತೆ. ಅಲ್ಲಿ ನೀವು ಸಂದಿಲ್ ಬಂದರೂ ಏನೂ ಗೊತ್ತಾಗಲ್ಲ. ಕಚ್ಕೊಂಡಿದ್ದೀರಿ ಗಾಡಿನ ಏನೋ ಬಿಡ್ಸೋರಪ್ಪ.
ಹೈವೇಗೆ ಬಂದ್ಬಿಟ್ಟು ಗುರು, ಈ ಫೈನಲಿ ಯಾವ್ಯಾವ ಸಿಟಿ ಗಿಟಿ ಎಲ್ಲ ದಾಟ್ಕೊಂಡು, ಸಂದಿಗೊಂದಿ ರೋಡೆಲ್ಲ ದಾಟ್ಕೊಂಡು, ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಹೈವೇಗೆ ಬಂದು ನೋಡಿ ಯಾವ ಟನಲ್ಗೂ ಬಂದ್ಬಿಟ್ಟಿದ್ದೀವಿ. ಪಾಲಕ್ಕಾಡ್ಗೆ ಹೋಗುವ ಟನಲ್, ಫಸ್ಟ್ ಟನಲ್ ಸಿಗೋದು ಇದು. ಇರೋದೇ ಒಂದು ಟನಲು. ಏ, ಆ ಕಡೆ ಕನ್ಸ್ಟ್ರಕ್ಷನ್ ನಡೀತಾ ಇರಂಗೈತೆ, ಈ ಕಡೆ ಬಿಡ್ತವ್ರು. How was this? How is this? ಹೇಗಿದೆ? 40 ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ಬೇಕಂತ ಇಲ್ಲಿ ಹೋಗೋಕ್ಕಾಗಲ್ಲ. ಬಹು ದಿನಗಳ ನಂತರ ಬ್ಯಾಕ್ ಟು ಟನಲ್. ಟನಲ್ ಒಳಗಡೆ ಪ್ರವೇಶ ಹಾಗೂ ಟನಲ್ ಒಳಗಡೆ ಪಯಣ. ಮ್ಯಾಲ್ ರೈಲು ಐತೈತಾ ಅನ್ನೋ ಫೀಲು. ಬುಲೆಟು. ಓ, ಇದು ಟ್ರೈನು, ಬುಲೆಟ್ಗಳು. ಕೇರಳದಲ್ಲಿ ಬೆಂಗಳೂರು ಅಂಬಾರಿ ಹೆಂಗೆ? ನಮ್ಮ ಅಂಬಾರಿ ಉತ್ಸವ ಬಸ್ ಹೆಂಗಿದೆ ನೋಡಿ.
ಚೇಟ ಸ್ಪಾಟೆಡ್ ಆನ್ ಕೇರಳ. ಪಾಲಕ್ಕಾಡ್ ಹತ್ತತ್ರ ಬಂದ್ಬಿಟ್ಟು ಊಟಕ್ಕೆ ಅಂತ ಊಟ ಸೈಡ್ಗೆ ಹಾಕಿದ್ದೀವಿ. ಊಟ ಇಲ್ಲಿ ಏನಿದೆ ಅಂದರೆ ಚಪಾತಿ ಇಲ್ಲ, ಆಲ್ಮೋಸ್ಟು ಚಪಾತಿ ಇಲ್ಲ ಅಂದರು. ಆಮೇಲೆ ಬಿರಿಯಾನಿನೂ ಇಲ್ಲ. ಸೊ ಬರೀ ಇವಾಗ ಎಗ್ ರೈಸ್ ಇತ್ತು, ಎಗ್ ರೈಸ್ ಆರ್ಡ್ರ್ ಮಾಡಿದ್ದೀನಿ. ಸೊ ತುಂಬ ಹೊಟ್ಟೆ ಹಸಿತಾಯಿತ್ತು, ಬೆಳಿಗ್ಗೆ ಟಿಫನ್ ಕರೆಕ್ಟಾಗಿ ಮಾಡಿರಲಿಲ್ಲ. ಸೊ ಇವಾಗ ಫೈನ್ ಊಟ ಅನ್ನಾರು ಕರೆಕ್ಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಹೈವೇ ಪಕ್ಕದಲ್ಲೇ ಹೋಟೆಲು. ಟೇಸ್ಟ್ ಎಲ್ಲ ಹೆಂಗಿರುತ್ತೆ ನೋಡೋಣ. ಟೇಸ್ಟು ಇವಾಗ ಸದ್ಯಕ್ಕೆ ಟೇಸ್ಟ್ ನೋಡೋ ಅಂತ ಏನಿಲ್ಲ, ಊಟ ಮಾಡ್ಕೊಂಡು ಹೋಯ್ತಾ ಇರ್ಬೇಕು ಅಷ್ಟೇ. ನಿದ್ದೆ ಗಿದ್ದೆ ಬಂದ್ಬಿಡುತ್ತೆ, ಅದೊಂದು ನಿಮಿಷ. ವಾಟ್ರು ಚೆನ್ನಾಗೈತೆ. ಬಂತು ನೋಡಿ ನಮ್ಮ ಇವತ್ತಿನ ಎಗ್ ರೈಸು. ಆಯಿಲ್ ಕಮ್ಮಿ ಹಾಕಿ ಅಂತ ಹೇಳಿದೆ, ಆದರೂ ಕೂಡ ಆಯಿಲ್ ಜಾಸ್ತಿನೇ ಹಾಕವ್ರೆ. ನೋಡೋಣ ಹೆಂಗಿದೆ ಅಂತ. ಮಾಮೂಲಿ ಸೇಮ್ ಟೇಸ್ಟೇ. ಬನ್ನಿ ತಿನ್ಕೊಂಡು ಹೋಗೋಣ. ಇಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಇನ್ನು ಹೊಸೂರು ಬಂದು 381 ಕಿಲೋಮೀಟ್ರ್ ಐತೆ ಇಲ್ಲಿಂದ. ಸುಮಾರು 7 ಅವರ್ ಜರ್ನಿ. 7 ಅವರ್ ಅಂತ ಮ್ಯಾಪಲ್ಲಿ ತೋರಿಸುತ್ತೆ ನಮಗೆ. 1.5 ಅವರ್ ಎಕ್ಸ್ಟ್ರಾನೇ ತಗೊಳುತ್ತೆ ರೀಚ್ ಆಗೋಕ್ಕೆ. ಸೊ ಬನ್ನಿ ಆರಾಮಾಗಿ ಹೋಗೋಣ. ಹೈವೇ ಟು ಹೈವೇ ಫುಲ್ಲು. ಒಂದೇ ಒಂದು ಮಾತ್ರ ಡಬಲ್ ಟೋಲ್ ಹೊಡೆಯುತ್ತೆ, ಅದು ಬಿಟ್ಟರೆ ಇನ್ನೆಲ್ಲ ಸಿಂಗಲ್ಲೇನೆ. ಬನ್ನಿ ಹೋಗುವ. ಎಲ್ಲಿವರೆಗೂ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಓಡಿಸೋಣ. ನಿದ್ದೆ ಬಂದಾದ್ಮೇಲೆ ಸೈಡ್ಗೆ ಹಾಕೊಂಡು ಮಲ್ಕೊಂಡು ಬೆಳಿಗ್ಗೆ ಎದ್ದೋಗೋಣ. ಇನ್ನು ನಾಡ್ದು ಬೆಳಿಗ್ಗೆ ಇರೋದು, ಸೋಮವಾರ ಬೆಳಿಗ್ಗೆ ಇರೋದು ಅನ್ಲೋಡು. ಆರಾಮಾಗಿ ಹೋಗ್ಬೋದು, ಬೇಜಾನ್ ಟೈಮ್ ಐತೆ, ಟೆನ್ಷನ್ ಇಲ್ದಂಗೆ ರಿಸ್ಕ್ ತೊಗೊಳ್ದಂಗೆ ಆರಾಮಾಗಿ ಹೋಗೋಣ ಬನ್ನಿ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ರಾತ್ರಿ ಸುಮಾರು ಒಂದು 12:30 1 ಗಂಟೆವರೆಗೂ ಗಾಡಿ ಓಡಿಸಿ ಸಿಕ್ಕಾಪಟ್ಟೆ ನಿದ್ದೆ ಬಂದ ಕಾರಣ ಇಲ್ಲಿ ತಿರುಪೂರ್ ಬೈಪಾಸ್ ಔಟರ್ಗೆ ಹತ್ರ ಹಾಕ್ಕೊಂಡು ಮಲಗಿದ್ದು ಹೈವೇಲಿ. ಸೊ ಇವಾಗ 5:30 ಆಗಿದೆ ಟೈಮು. ತುಂಬ ಬೇಗನೆ ಎದ್ಬಿಟ್ಟಿದ್ದೀನಿ, ಇಲ್ಲಾಂದರೆ ಇಷ್ಟೊತ್ತಿಗಾಗಲೇ ಒಂದು 150 ಕಿಲೋಮೀಟ್ರ್ ಹೊಡಿಬೋದಾಯಿತು. ನಿದ್ದೆ ಹೆವಿ ನಿದ್ದೆ. ಇವಾಗ ಎದ್ದು ಸ್ವಲ್ಪ ವಾಮ ಆಗಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಇಲ್ಲಿಂದ ಬನ್ನಿ ಹೊರಡೋಣ. ಹೆಂಗಿದ್ರು ನನ್ನ ಪ್ಲಾನ್ ಏನಿತ್ತು ಅಂದರೆ, ನೈಟೆಲ್ಲ ಹೊಡೆದ್ರೂ ನಾಳೆ ಬೆಳಿಗ್ಗೆ ಬಿಸಿಲು ಹೊಡೆಯೋಕ್ಕಾಗಲ್ಲ, ಆಮೇಲೆ ಬೇಗನೂ ಹೋಯ್ತೀವಿ, ಇನ್ನೂ ಬೇಜಾನ್ ಟೈಮ್ ಐತಲ್ಲ ಏನಕ್ಕೆ ಅಂತೇಳಿ ಸೈಡ್ಗೆ ಹಾಕೊಂಡು ಮಲ್ಕೊಬಿಟ್ಟೆ. ರಾತ್ರಿ ರೋಡ್ ತುಂಬ ಓಡಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ ನಿದ್ದೆಗಣ್ಣಲ್ಲಿ. ಸೊ ಅದಕ್ಕೆ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕಿ ಮಲ್ಕೊಂಡೆ. ಸೊ ಇವಾಗ ಎದ್ದಿದ್ದೀನಿ, ಬನ್ನಿ ಸ್ಟಾರ್ಟ್ ಮಾಡುವ ನಮ್ಮ ಜರ್ನಿಯ.
ಇಲ್ಲೇ ನಮ್ಮ ಚೇತಣ್ಣ ಅವ್ರ ಡ್ರೈವರ್ ಸಿಕ್ಕಿದ್ರು, ಟೀ ಹಾಕ್ಕೊಂಡು ಇವಾಗ ಇಬ್ರು ಹೊರಟಿದ್ದೀವಿ. ಅಣ್ಣಗೋಸ್ಕರ ಟೀಗೆ ಹಾಕಕ್ಕೆ ನಿಲ್ಸಿದ್ವಿ, ಇಲ್ಲಾಂದ್ರೆ ನಿಲ್ಲಿಸ್ತಾ ಇರ್ಲಿಲ್ಲ, ಟೀ ಕುಡಿತಾ ಇರ್ಲಿಲ್ಲ. ನಮ್ಮ ಯಾವ್ದದು ಮಿನಿ ಕೂಪರ್, ಒಳ್ಳೆ ಹೆಸ್ರಿಕವ್ರೆ ಟಾಟಾ ಗಾಡಿಗೆ ಚೇತಣ್ಣ ಮಿನಿ ಕೂಪರ್ ಅಂತ. ಸೇಲಂ ಹತ್ರ ನಿಲ್ಸಿದ್ದೀವಿ ನೋಡಿ, ಅಲ್ಲಿದೆ ಮಿನಿ ಕೂಪರ್.
ಅದಕ್ಕ ಫಸ್ಟ್ ಹೆಸರಿಟ್ಟದ್ದು ಚೋಟಾ ಭೀಮ್ ಅಂತ.
ಹಾಂ, ಚೋಟಾ ಭೀಮ್, ಒಬ್ರು ಚೋಟಾ ಭೀಮು, ಒಬ್ರು ಮಿನಿ ಕೂಪರು.
ಚೋಟಾ ಭೀಮ್ ಅಂತ ಇಟ್ಟದ್ದು ನಾನು. ಹಾ.
ಟಾಟಾ ಗಾಡಿ. ನಾನು ಅನ್ಕೊಂಡ್ ಬಂದೆ ಈ ಪೇಂಟು ಎಲ್ಲೋ ನೋಡಿದ್ದೀನಲ್ಲ, ಅದು ಈ ಥರ ಪೇಂಟು ರೇರು ನೋಡಿ, ಫುಲ್ಲು ವೈಟು ಬ್ರೌನು ಬಾರ್ಡ್ರು. ಅದಕ್ಕೆ ನಾನು ಅನ್ಕೊಂಡು ಅನ್ಕೊಂಡು ನಂಬರು ಇಲ್ಲ, ನಂಬರು ಹಿಂದೆ ಮುಂದೆ ಯಾವ ನಂಬರು ಇಲ್ಲ ಏನಿಲ್ಲ.
ಏ ಮುಂದೆ ಐತಿ ಗುರು ನಂಬರ್.
ಅದೇ ಮುಂದೆ 02 ತಾನೇ ಇದು?
ಹಾ, 02.
ಹಾಂ, ಅದೇ ಇಲ್ಲೆಲ್ಲಿ ಎಲ್ಲಿ ಸೈಡಲ್ಲಿ ಯಾವ ಇಲ್ವಲ್ಲ, ಅದಕ್ಕೆ ಅನ್ಕೊಂಡೆ ಓ ಕನ್ಫರ್ಮ್ ಇದು ಹುಲಿ ಅದು.
ನಾವು ಸೈಡ್ ಗಿಡ ಏನು ಹಾಕ್ಸಲ್ಲ ನಂಬರ್.
ಹಾಂ, ಹಂಗೆ ಇರಬೇಕು, ಅದೆಲ್ಲ ಗೊತ್ತು. ಏನಿದು ರೋಡ್ ಕ್ಲೋಸ್ ಆಗದಾ? ಮತ್ತೆ ಇವಾಗ ಈ ರೋಡಲ್ಲೆಲ್ಲ ಹೋಗ್ಬೇಕು, ಸರ್ವಿಸ್ ರೋಡಲ್ಲೆಲ್ಲ ತಗೊಂಡು. ಇವರು ಸೀದಾ ಪಾರ್ಕಿಂಗ್ ಹೋಗ್ತಾರೆ, ಇಲ್ಲ ಹೊಸೂರಂತೆ ಅನ್ಲೋಡ್ ಇರೋದು, ಹೊಸೂರಲ್ಲಿ ಅನ್ಲೋಡ್ ಮಾಡ್ಕೊಂಡು ಪಾರ್ಕಿಂಗ್ ಹೋಗ್ತಾರೆ. ನಾವು ಮನೆ ಕಡೆ ಹೋಗುವ ಸಂಭಾವ್ಯ ತುಂಬ ಕಮ್ಮಿ ಇದೆ, ಯಾಕೆಂದರೆ ಡೇಟ್ಗಳು EMI ಡೇಟ್ಗಳು ತುಂಬ ಕಮ್ಮಿ ಇದ್ದಾವೆ, ನಮಗೆ ಜಾಸ್ತಿ ಟೈಮ್ ಸಿಕ್ಕಿಲ್ಲ. ಈ ತಿಂಗಳು ಬೇಜಾನ್ ಖರ್ಚುಗಳಾಗೋದು, ಅದಕ್ಕೆ ಬಾಸು ಗಾಡಿಗೆ ಬಂದಿರೋದು, ಇಲ್ಲಾಂದರೆ ಆರಾಮಾಗೆ ಮನೆಯಲ್ಲೇ ಇರ್ತಿದ್ದೆ. ಸೊ ಹಾಗಾಗಿ ಬನ್ನಿ ಹೋಗೋಣ ನಾವು ಹೈದ್ರಾಬಾದ್ಗೆ. ಅಂದರೆ ಫಸ್ಟು ಅಲ್ಲೆಲ್ಲಾರ ಹೋಗಿ ನೆರಳು, ಒಳ್ಳೆ ನೆರಳು ಚೆನ್ನಾಗಿರೋ ಜಾಗ ಸಿಕ್ಕಿದ್ರೆ ಸೈಡ್ಗೆ ಹಾಕಿ ಮಲ್ಕೊಂಡಿದ್ದು ಸಾಯಂಕಾಲ ಒಂದು 4 ಗಂಟೆ ಮೇಲೆ ಬರ್ತೀನಿ. ಸೊ ಇವಾಗ ಸದ್ಯಕ್ಕೆ ಫ್ರೆಶ್ ಅಪ್ ಆಗ್ಬಿಟ್ಟು ಅಲ್ಲೆಲ್ಲಾರ ಹೋಗಿ ನಾಷ್ಟ ಇಷ್ಟ ಮಾಡ್ಕೊಂಡು ಆರಾಮ್ಸೆ ಸೋಜ ಬನ್ನಿ ಹೋಗೋಣ.